ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಮೂರನೇ ಅಧ್ಯಾಯದ ನಲವತ್ತನೆಯ ಮಂತ್ರವನ್ನು ಗಮನಿಸೋಣ. ಅಯಮಗ್ನಿಃ ಪುರೀಷ್ಯಃ ಎಂಬ ಈ ಮಂತ್ರದ ಋಷಿ ಆಸುರಿ, ಅಗ್ನಿ ದೇವತೆ, ನಿಚೃತ್ ಅನುಷ್ಟುಪ್ ಛಂದಸ್ಸು, ಗಾಂಧಾರ ಸ್ವರ ಮತ್ತೆ ಭೌತಿಕವಾದ ಅಗ್ನಿಯು ಎಂತಹುದು ಎಂಬುದನ್ನು ಈ ಮುಂದಿನ ಮಂತ್ರವು ತಿಳಿಸುತ್ತದೆ.
अयमग्निः पुरीष्यो रयिमान् पुष्टिवर्धनः। अग्ने पुरीष्या विद्युम्नमभिसः आयच्छस्व।
ಈ ಮಂತ್ರದ ಪದಶಃ ಅನ್ವಯಾರ್ಥವು ಹೀಗಿರುವುದು. ಅಯಂ ಇಲ್ಲಿ ವರ್ಣಿಸಲ್ಪಡುವ ಅಗ್ನಿಹಿ ಪೂರ್ವೋಕ್ತವಾದ ಭೌತಿಕ ಅಗ್ನಿಯು ಪುರೀಷ್ಯಃ ತೃಪ್ತಿಕಾರಕವಾದ ಕಾರ್ಯಗಳನ್ನು ಚೆನ್ನಾಗಿ ನಿರ್ವಹಿಸಿಕೊಡುವಂತಹುದು. ರಯಿಮಾನ್ ಪ್ರಶಸ್ತವಾದ ಧನಗಳನ್ನು ಧನಗಳನ್ನು ಉಳ್ಳದ್ದು, ಅಂದರೆ ಧನಗಳನ್ನು ನೀಡುವಂತಹುದು. ಪುಷ್ಟಿವರ್ಧನಃ ಪುಷ್ಟಿಯನ್ನು ಹೆಚ್ಚಿಸಿಕೊಡುವಂತಹುದು. ಅಗ್ನಿ ಎಲ್ಲ ಉತ್ತಮ ಪದಾರ್ಥಗಳನ್ನು ನೀಡುವ ಜ್ಞಾನಮಯನಾದ ಪರಮೇಶ್ವರನೇ. ಪುರೀಷ್ಯ ಸುಖಗಳನ್ನು ತುಂಬಿಕೊಡುವ ಉತ್ತಮ ಗುಣಗಳಿಂದ ಶ್ರೇಷ್ಠನಾದವನೇ. ಅಭಿ ಸಂಪೂರ್ಣವಾಗಿ ದ್ಯುಮ್ನಂ ವಿಜ್ಞಾನ ರೂಪ ಧನವನ್ನು, ಸಹಹ ಶರೀರ ಮತ್ತು ಆತ್ಮಗಳ ಬಲವನ್ನು, ಆಯಚ್ಛಸ್ವ ಸಮೃದ್ಧವಾಗಿ ಕೊಡು. ಈ ಮಂತ್ರದ ಭಾವಾರ್ಥವು ಹೀಗಿರುವುದು. ಮನುಷ್ಯರು ಪರಮೇಶ್ವರನ ಅನುಗ್ರಹದಿಂದ ಮತ್ತು ತಮ್ಮ ಸ್ವಂತ ಪುರುಷ ಪ್ರಯತ್ನದಿಂದ ಅಗ್ನಿ ವಿದ್ಯೆಯನ್ನು ಪಡೆದು ಅನೇಕ ವಿಧವಾದ ಧನವನ್ನು ಬಲವನ್ನು ಸರ್ವ ಪ್ರಕಾರವಾಗಿ ಹೆಚ್ಚಿಸಿಕೊಳ್ಳಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.